ಬಂಧುಗಳೇ, ಮಹಾಮೃತ್ಯುಂಜಯ ಮಂತ್ರವನ್ನು ನೀವು ಕೇಳಿಯೇ ಇರುತ್ತೀರಿ. ಶ್ರೀ ಪರಮಾತ್ಮನನ್ನು ಒಲಿಸುವ ಅತ್ಯಂತ ಪ್ರಭಾವಶಾಲಿಯಾದ mantra ಇದಾಗಿದೆ. ಎಂತಹುದೇ ರೋಗ ರುಜಿನಗಳಿದ್ದರೂ, ಮೃತ್ಯು ಭಯ ಕಾಡುತ್ತಿದ್ದರೂ ಅಂಥವರಿಗೆ ದೈವಿಕವಾಗಿ ತಿಳಿಸಲಾಗುವ ಏಕೈಕ ಅಗ್ರಗಣ್ಯ mantra ಮಹಾಮೃತ್ಯುಂಜಯ mantra. ಇಂತಹ ಮಹಾಮೃತ್ಯುಂಜಯ mantra ರಚಿಸಿದವರು ಯಾರು, ಅದನ್ನು ಹೇಗೆ ಪರಿಣಾಮಕಾರಿಯಾಗಿ ಬಳಸಬಹುದು ಮತ್ತು ಅದರ ಪ್ರಯೋಜನವೇನು ಎಂದು ಈ ಸಂಚಿಕೆಯಲ್ಲಿ ತೋರಿಸಲಿದ್ದೇವೆ. ಅಂತ್ಯದವರೆಗೂ ತಪ್ಪದೇ ನೋಡಿರಿ. ಬಂಧುಗಳೇ, ಮಹಾಮೃತ್ಯುಂಜಯ mantra ಶಿವನನ್ನು ಮೆಚ್ಚಿಸಲು ಬಳಸಲಾಗುವ ಹೆದ್ದಾರಿಯಾಗಿದೆ. ದೇವರನ್ನು, ಆಧ್ಯಾತ್ಮವನ್ನು ನಂಬುವವರು ಈ ಮಂತ್ರವನ್ನು ಕೇಳಿಯೂ ಮತ್ತು ಕಲಿತೂ ಇರುತ್ತಾರೆ. ಈ mantra ಹುಟ್ಟಿದ್ದು ಕೂಡ ಅತ್ಯಂತ ಸಂದಿಗ್ಧ ಹಾಗೂ ಕಷ್ಟದಿಂದ ಹೊರಬರಲು ಪ್ರಯತ್ನಿಸುತ್ತಿದ್ದ ಬಾಲಕನಿಂದ. ಅದರ ಕತೆ ಹೀಗಿದೆ ಕೇಳಿ. ಹಿಂದೆ ಶಿವನ ಪರಮ ಭಕ್ತರಾಗಿದ್ದ ಮೃಕಂಡು ಋಷಿಯು ಸಂತಾನವಿಲ್ಲದೆ ಬಹಳ ನೊಂದಿದ್ದರು. ಮಕ್ಕಳನ್ನು ಪಡೆಯಲು ತಾನು ಆರಾಧಿಸುತ್ತಿದ್ದ ಪರಮಾತ್ಮನನ್ನು ಕುರಿತು ಘೋರ ತಪಸ್ಸನ್ನು ಮಾಡಿದನು. ಆಗ ಮೃಕಂಡ ಋಷಿಯ ತಪಸ್ಸಿಗೆ ಮೆಚ್ಚಿ ಶಿವನು ಪ್ರತ್ಯಕ್ಷನಾಗಲು ಅತ್ಯಂತ ಹರ್ಷಿತನಾದ ಮೃಕಂಡು ಋಷಿ ತನಗೆ ಮಕ್ಕಳಿಲ್ಲದ ಕೊರಗನ್ನು ನೀಗಿಸಲು ಪುತ್ರ ಸಂತಾನದ ವರ ನೀಡಬೇಕೆಂದು ಬೇಡಿದನು. ಆಗ ಪರಮಾತ್ಮನು ಬುದ್ಧಿಹೀನ 100 ವರ್ಷ ಆಯುಷ್ಯದ ಮಗ ಬೇಕೋ ಅಥವಾ ಮಹಾಮೇಧಾವಿಯಾದರೂ ಅಲ್ಪ ಆಯುಷ್ಯದ ಮಗ ಬೇಕೋ ಕೇಳು ಎಂದನು. ಮೃಕಂಡವು ಬಹಳ ಯೋಚಿಸಿ ಅಲ್ಪಾಯುವಾದರೂ ಬುದ್ಧಿವಂತ ಮಗ ಬೇಕು ಎಂದು ಬೇಡಿದನು. ಹಾಗೇ ಆಗಲಿ ಎಂದು ವರವನ್ನಿತ್ತನು ಪರಮಾತ್ಮ. ಹೀಗೆ ವರಪ್ರಸಾದದಿಂದ ಅಪಾರ ಪಾಂಡಿತ್ಯದ ಮಗ ಹುಟ್ಟಿದನು. ಅವನೇ ಮಾರ್ಕಂಡೇಯ. ಅವನಿಗೆ ಆಯುಷ್ಯ ಕಡಿಮೆ ಇರುವ ಬಗ್ಗೆ ಅದು ಕೇವಲ 12 ವರ್ಷ ಎಂದು ದುಃಖದಿಂದ ಮೃಕಂಡು ಮಗನಿಗೆ ಹೇಳಿದನು. 12 ವರ್ಷ ಆಯುಷ್ಯ ಕಲ್ಪಿಸಿ ಜನಿಸಲು ವರ ನೀಡಿದ ಆ ಶಿವನಲ್ಲೇ ಆಯುಷ್ಯವನ್ನು ಕೇಳುತ್ತೇನೆ ಎಂದು ನಿರ್ಧರಿಸಿ ಹೊರಟನು ಮಗ ಮಾರ್ಕಂಡೇಯ. ಮಾರ್ಕಂಡೇಯ ಕಾಡಿಗೆ ತೆರಳಿ ಶಿವನನ್ನು ಆರಾಧಿಸಲು ಪ್ರಾರಂಭಿಸಿದನು. ಮಹಾಮೇಧಾವಿಯಾದ ಮಾರ್ಕಂಡೇಯ ಆ ಬಾಲ್ಯಾವಸ್ಥೆಯಲ್ಲೇ ಶಿವನನ್ನು ಓಲೈಸಲು ಮತ್ತು ಆಯುಷ್ಯವನ್ನು ಪಡೆಯಲು ರಚಿಸಿದ ಮಹಾಮಂತ್ರವೇ ಈ ಮಹಾಮೃತ್ಯುಂಜಯ mantra. ಆಯುಷ್ಯ ಮುಗಿದ ಮೇಲೆ ಯಮದೂತರು ಬಂದು ಕರೆದುಕೊಂಡು ಹೋಗಲು ಪ್ರಯತ್ನಿಸಿದಾಗಲೂ ಈ ಮಂತ್ರವನ್ನು, ಶಿವಾರಾಧನೆಯನ್ನು ಬಿಡದ ಮಾರ್ಕಂಡೇಯನನ್ನು ರಕ್ಷಿಸಲು ಸಾಕ್ಷಾತ್ ಶಿವನೇ ಪ್ರತ್ಯಕ್ಷನಾಗಿ ಮೃತ್ಯುಪಾಶವನ್ನು ಕಳೆದು ದೀರ್ಘಾಯುಷ್ಯವನ್ನು ಕರುಣಿಸಿದನೆಂದು ಪುರಾಣೀಕೃತ ಕಥೆ ಇದು. ಇದೇ ಮಂತ್ರವನ್ನು ಕಹೋಳ ಮುನಿ, ಶುಕ್ರಾಚಾರ್ಯರು, ದಧೀಚಿ ಮುನಿಗಳು ಪ್ರಚುರಪಡಿಸಿದರೆಂದು ಉಲ್ಲೇಖವಿದೆ. ಶಾಪಗ್ರಸ್ತ ಚಂದ್ರನು ಕ್ಷಯರೋಗದಿಂದ ಬಳಲುತ್ತಿದ್ದಾಗ 10 ಕೋಟಿ ಬಾರಿ ಮೃತ್ಯುಂಜಯ ಮಂತ್ರ ಜಪಿಸಿ ರೋಗದಿಂದ ಮುಕ್ತನಾದನು ಎಂದು ಹೇಳಲಾಗಿದೆ. ಬಂಧುಗಳೇ, ಅಂದಿನಿಂದ ಯಾವುದೇ ಗಂಭೀರವಾದ ರೋಗದಿಂದ ಬಳಲುವವರು ಆಯುಷ್ಯ ವರ್ಧಿಸಿಕೊಳ್ಳಲು ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸಿ ಫಲ ಪಡೆಯುತ್ತಲೇ ಇದ್ದಾರೆ. ಅನಾರೋಗ್ಯಕ್ಕೆ ಒಳಗಾದವರು ಪ್ರತಿದಿನ 108 ಬಾರಿ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸುವುದರಿಂದ ಶೀಘ್ರದಲ್ಲೇ ಪ್ರಯೋಜನಗಳನ್ನು ಪಡೆಯುವರು. ಇದನ್ನು ಪಠಿಸುವುದರಿಂದ ಅಕಾಲಿಕ ಮೃತ್ಯು ಭಯ ವ್ಯಕ್ತಿಯಿಂದ ದೂರವಾಗುತ್ತದೆ. ಶೀಘ್ರ ಫಲದಾಯಕನಾದ ಭಕ್ತವತ್ಸಲ ಪರಮಾತ್ಮ ಈ ಮಂತ್ರ ಪಠನೆಯಿಂದ ಬೇಗನೆ ತೃಪ್ತನಾಗಿ ವರ ಕರುಣಿಸುತ್ತಾನೆ. ಬಂಧುಗಳೇ, ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹುದೇ ಮಾಹಿತಿ ಭಂಡಾರಕ್ಕೆ ನಮ್ಮ ಮೈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರಗಳು.